ಸರ್, ನಾನು ಕೇಳ್ತಾ ಇರೋದೇನು ಅಂದ್ರೆ ನಾನ್ ಕೇಳ್ತಾ ಇರೋದೇನು ಅಂದ್ರೆ ಗೂಗಲ್ ಪೇ ಫೋನ್ ಪೇ ಏನಕ್ಕೆ ಯೂಸ್ ಮಾಡಲ್ಲ ನೀವು ಅಂತ.
ಅಲ್ಲ ಕರೆಕ್ಟ್, ನೀವು ನೀವು ಹೇಳ್ದು ಒಪ್ಕೊಂಡೆ. ಅವ್ನು ನಮ್ಮ ಅಕೌಂಟ್ಗೆ ಹಂಗೆ ಹಾಕ್ಸ್ಕೊಳಂಗಿಲ್ಲ ರೀ. ನಮ್ದು ಇಲ್ಲಿ ಕೆಲಸ ಮಾಡೋ ನಾವು ಹಾಕ್ಸ್ಕೊಳಕ್ಕಾಗತ್ತ ಹಂಗೆ?
ಏನಂತ?
ನಮ್ಮ ಅಕೌಂಟ್ಗೆ ಗೂಗಲ್ ಪೇ ಅವ್ರು ಕೊಡ್ಬೇಕು. ಅವ್ರದ್ದು ಒಂದು ಅಕೌಂಟ್ ನಂಬರ್ ಕೊಟ್ರೆ, ಡಿಪಾರ್ಟ್ಮೆಂಟ್ ಅಕೌಂಟ್ ನಂಬರ್ ಕೊಟ್ರೆ ಬೇಕಾದ್ರೆ ನೀವು ಹಾಕ್ಬೋದು.
ಹಾ,
ನನ್ನ ನಂಬರ್ಗೆ ಯಾಕೆ ನಾನು ಹಾಕ್ಸ್ಕೊಳ್ಳೆ?
ಒಟ್ನಲ್ಲಿ ನಿಮ್ ಡಿಪೋ ಮ್ಯಾನೇಜರ್ ಯಾರು ಸಹ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ನಿಮ್ಗೆ ಯಾರಿಗೂ ಕೊಟ್ಟೇ ಇಲ್ಲ.
ಹಾ
ನ್ಯಾಷನಲ್ ಹ್ಯೂಮನ್ ರೈಟ್ಸ್ ನಿಮ್ಗೆ ಕೊಟ್ಟೇ ಇಲ್ಲ. ನಿಮ್ ರಾಮಲಿಂಗಾರೆಡ್ಡಿ ಅವರು ಕೊಟ್ಟಿಲ್ಲ
ಹಾ ನನಗೇನು ಕೊಟ್ಟೆ ಇವಾಗ? ನಾನು ಹೇಳ್ದ ಇವಾಗನು ಫೋನ್ ಮಾಡ್ಬಿಟ್ಟು ಏನಪ್ಪ ಕಂಡಕ್ಟರ್ಗೆ ಏನು ಗೂಗಲ್ ಪೇ ಫೋನ್ ಪೇ ಕೊಟ್ಟಿಲ್ಲ ಅಂತ ಕೇಳಿ ಮಾ ಮಾತಾಡೋಣ, ಅದಕ್ಕೆ ಹೇಳಿದೆ.
ಸರ್. ಬೇರೆಯವ್ರು ಬೇರೆಯವ್ರಿಗೆ ಹೆಂಗ್ ಹೇಳ್ತೀರೋ ಗೊತ್ತಿಲ್ಲ, ಅದು ಮೀಡಿಯಾ ಸರ್. ನಮಗೂ ಸಹ ನೀವು ಇದೇ ರೀತಿನೇ ಹೇಳ್ತೀರಲ್ಲ ಸರ್.
ಕರೆಕ್ಟ್ ಸರಿ, ನಾನು ಯಾವ ಥರ ಹಾಕ್ಸ್ಕೊಡ್ಲಿ ಹೇಳಿ? ನನ್ನ ನನ್ನ ಅಕೌಂಟ್ಗೆ ಹಾಕ್ಸ್ಕೊಡಕ್ಕಾಗಲ್ಲ.
ಅಲ್ಲ, ಮೀಡಿಯಾ ಮೀಡಿಯಾದವ್ರು ಬಂದಿರೋ ರೂಲ್ಸೇ ಇದೊಂದು ನೋಡಿ. ಇವಾಗ ಅವ್ರ ಹತ್ರ ಐನೂರು ರೂಪಾಯಿ ಐತೆ, ಕರೆಕ್ಟಾ? ಐನೂರು ರೂಪಾಯಿ ಇದೆ, ಅವ್ರ ಹತ್ರ ಚಿಲ್ಲರೆ ಇಲ್ಲ. digitalindia ಅನ್ನೋದು ಬರೀ ಪಬ್ಲಿಕ್ ಯೂಸ್ ಮಾಡ್ಬೇಕು, ನೀವು ಗೌರ್ಮೆಂಟ್ ಅವ್ರು ಯೂಸ್ ಮಾಡಲ್ಲ ಅಂದ್ರೆ ಏನ್ ಮಾಡೋದು?
ಕರೆಕ್ಟ್ ಪೇಪರ್ ಚೇಂಜ್ ನನ್ನ ಹತ್ರ ಬಂದಿಲ್ಲ, ನಾನೇನ್ ಮಾಡ್ಲಿಲ್ಲ? ನನ್ನ ಹತ್ರ ಚೇಂಜ್ ಬಂದ್ರಲ್ಲ, ಜನ ಕೊಟ್ರೆ ನನಗೆ ಚೇಂಜ್ ಮಾ ಕೊಡಕ್ಕಾಗತ್ತೋ ಇಲ್ಲ ಹೆಂಗಾಗತ್ತೆ?
ನಾನು ಹೇಳ್ತಾ ಇರೋದೇನ್ ಗೊತ್ತಾ ಸರ್, ನೀವ್ ಹೇಳೋದು ಕರೆಕ್ಟ್, ಒಪ್ಕೊಂತೀನಿ.
ಹಾ
ಆದ್ರೆ ಅವ್ನು ಸ್ಕ್ಯಾನರ್ ಸಹ ವ್ಯವಸ್ಥೆ ನೀವು ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಯೂಸ್ ಮಾಡೋದು
ಮತ್ತೆ ಅವ್ರು ಕೊಟ್ರಲ್ವಾ ನೀವು ಪ್ರೆಸ್ ಅಲ್ವಾ ಮಾಡಿ ಅವ್ರಿಗೆ ಏನ್ ಕೊಟ್ಟಿಲ್ಲ ಅವ್ರಿಗೆ ಹೆಂಗೆ ಯಾವ ತರ ನನ್ನ ಅಕೌಂಟ್ಗೆ ಹಾಕೋಕ್ಕಾಗತ್ತ ಅಮೌಂಟ್? ನೀವು ಒಂದು ಪ್ರೆಸ್ ಹೇಳ್ತೀರಲ್ಲ, ನನ್ನ ಅಕೌಂಟ್ಗೆ ಅಮೌಂಟ್ ಹಾಕ್ಸ್ಕೊಡಕ್ಕಾಗತ್ತಾ?
ಇವಾಗ
ನಾನು ಅಧಿಕಾರ ಇದೆ ನನಗೆ.
ಸರ್? ಆ ಥರ ಅಲ್ಲ.
ಹಾ
ಇದೇನ್ ಗೊತ್ತಾ, ಇದು ಏನಕ್ಕೋಸ್ಕರ ಗೊತ್ತಾ ಗೂಗಲ್ ಪೇ ಫೋನ್ ಪೇ ಮಾಡಿದ್ದು?
ಹ್ಮ್ ಹಾ
ನೀವು ಕಷ್ಟ ಪಡ್ತೀರಾ, ಅವ್ನು ಯಾವನ ಕುತ್ಕೊಂಡು ಡಿಪೋ ಮ್ಯಾನೇಜರ್ ತಿಂತಾನೆ. ಅದ್ರ ಬದಲು ನಿಮ್ಗೆ ಸಂಬಳಗಳು ಜಾಸ್ತಿ ಸರಿಯಾಗಿ ಸಿಗ್ಲಿ ಅಂದ್ಬಿಟ್ಟು ಸರ್ಕಾರದ ವತಿಯಿಂದ ಎಲ್ಲಾ ಇಲಾಖೆಗೂ ಆಯಾ ಸಂಬಂಧಪಟ್ಟ ಡಿಪೋ ಘಟಕಗಳು ಅಂತ ಇರುತ್ತಲ್ಲ, ಆ ಘಟಕಗಳಿಗೆ ಒಂದು ಸ್ಕ್ಯಾನರ್ನ ಕೊಡಿ ಅಂತ ಅಪ್ಲಿಕೇಬಲ್ ಆಗಿದೆ.
ಕರೆಕ್ಟ್ ಸರ್, ಗೊತ್ತು. ಆವಾಗ ಕೊಡಲ್ಲ.
ನಿಮ್ಮ ಹೊಸದಾಗಿ ಬಂದಿದಾರಲ್ಲ ನಿಮ್ಮ ಇವರು B M T C changer ಅಲ್ಲ, ಅವ್ರಿಗೂ ಸಹ ಕಳಿಸಿದ್ದಾರೆ.
ಎಲ್ಲಿಗಮ್ಮ? ಹಾ ಏನ
ದಯವಿಟ್ಟು ಸಹನು ಫಸ್ಟ್ ಅವ್ರಿಗೂ ಡೇ ಅಂಡ್ ನೈಟ್ ಒಂದೊಂದ್ ಕಡೆ ಮಲ್ಕೊಂಡ್ಬಿಡ್ತಾರೆ. ನಿಮ್ ಕೆಲವು ಕಡೆ ಸರಿಯಾಗಿ ಊಟಗಳಿಲ್ಲ, ಅವ್ರಿಗೆ ಸರಿಯಾಗಿ ಸಪೋರ್ಟಿವಿಟಿ ಇಲ್ಲ. ಅಟ್ಲೀಸ್ಟ್ ಈ ವ್ಯವಸ್ಥೆ ಮಾಡಿ ಅವ್ರಿಗೆ ಅಂತ ಕೇಳಿದ್ದಾರೆ.
ಕೊಡ್ಬೇಕಲ್ಲ ಅವ್ರ.
ನಿಮ್ ನೀವು ಇನ್ನ ಆರ್ಡರ್ ಫಾರ್ಮ್ ತೋರಿಸಿ, ನಾನು ಇನ್ನ ಏನ್ ಹೇಳಕ್ಕಾಯ್ತದೆ ಸರ್?
ಕರೆ ನಮ್ಗೆ ಕೊಟ್ಟೇ ಇಲ್ಲಲ್ಲ ಅವ್ರ.
ಹೋಲಿ ನಿಮ್ದು ಕೊಡಿ, ಹೋಲಿ ನಿಮ್ದಾರು ಕಳಿಸಿ. ನಮ್ ಮೀಡಿಯಾದವ್ರಿಗೆ ಅದಿಲ್ಲ ಅಂದ್ರೆ ಇಲ್ಲಿ ಪಾಕೆಟ್ ಅಲ್ಲಿ ಹಿಡ್ಕೊಂಡು ಹೆಂಗ್ ತಿರ್ಗಾಡಕೈತದೆ?
ನನಗೆ ಕಷ್ಟ ಆಗಲ್ಲ ಸರ್, ನನಗೆ ಆಗಲ್ಲ ಸರ್. ಯಾಕಂದ್ರೆ ನನಗೆ ಅದಿತಿ ಇವಾಗ ನನ್ನ ಅಕೌಂಟ್ಗೆ ಹಾಕ್ಸ್ಕೊಳಕ್ಕೆ ನನಗೆ ಅಧಿಕಾರನೇ ಇಲ್ಲ. ಅದು ಅವರು ಪರ್ಮಿಷನ್ ಕೊಟ್ರೆ ನಾನು ಏನೋ ಮಾಡ್ಬೋದು. ನನ್ನ ಹಾ ಮೂವತ್ತೇಳು.
ಎಷ್ಟು ಎಷ್ಟಣ್ಣ? ಮೂವತ್ತೇಳ ಅಣ್ಣ. ನಾನು ಮೀಡಿಯಾದವನು, ಯಾರ್ಯಾರು ಮೂವತ್ತೇಳು ರೂಪಾಯಿ ಚಿಲ್ಲರೆ ಕೊಡಿ ಅಣ್ಣ, ನಾನು ನಿಮ್ಗೆ ಗೂಗಲ್ ಪೇ ಫೋನ್ ಪೇ ಮಾಡ್ತೀನಿ. ಬಸ್ನಲ್ಲಿ ಮೀ ಇಲ್ವಂತೆ ಗೂಗಲ್ ಪೇ ಫೋನ್ ಪೇ.
ಹ್ಮ್
ದಯವಿಟ್ಟು ಮೂವತ್ತೇಳು ರೂಪಾಯಿ ಭಿಕ್ಷೆ ಬೇಡ್ತಾ ಇದ್ದೀನಿ. ಮೂವತ್ತೇಳು ರೂಪಾಯಿ, ಮೂವತ್ತೇಳು ರೂಪಾಯಿ
ಹಾ ಇದು ಏನ್ ಗೊತ್ತಾ, ನಾನು ಹಾಕ್ಸ್ಕೊಂಡ್ರೆ ನನ್ನ ಅಕೌಂಟ್ ಬರ್ತದೆ.
ಬಸ್ನಲ್ಲಿ ಇಲ್ಲ, ಅದಕ್ಕೆ ಮೂವತ್ತೇಳು ರೂಪಾಯಿ ಇಲ್ಲ ಕೊಡ್ರಿ ಅಣ್ಣ ಭಿಕ್ಷೆ, ನಾನು ಗೂಗಲ್ ಪೇ ನಾನು ಮಾಡ್ತೀನಿ. ನಿಮ್ ನಿಮ್ಗೆ ಮಾಡ್ತೀನಿ ನಾನು. ಮೂವತ್ತೇಳು ಬೇಕಾದ್ರೆ ಐವತ್ತು ರೂಪಾಯಿನ ಮಾಡ್ತೀನಿ.
ಇಲ್ಲಮ್ಮ
ಬಸ್ನಲ್ಲಿ ಗೂಗಲ್ ಪೇ ಇಲ್ಲ, ಅದಕ್ಕೋಸ್ಕರ. ಇದೆ ಮೇಡಮ್,
ಎಲ್ಲಿಗೆ?
ಈಗ
ಇದೆಯಾ ಅಣ್ಣ? ಹೇಳಿ ಸರ್.
ನಲ್ವತ್ತು ರೂಪಾಯಿ ಟಿಕೆಟು, ನಲ್ವತ್ತು ರೂಪಾಯಿ ನಂಗೆ ಫೋನ್ ಪೇ ಮಾಡೋಣ, ಇಲ್ಲ ಚೇಂಜ್ ಕೊಡ್ಬೇಕು.
ಹಾ ಅಣ್ಣ, ಅವ್ರು ನೋಡಿ
ಬರೋಣ ಇಲ್ಲಿ, ಬರೋಣ ಇಲ್ಲಿ ಕಂಡಕ್ಟರ್ ಅಣ್ಣ
ಅಣ್ಣ, ಹೇಳಿ ಅಣ್ಣ, ಕೊಡ್ತಾರೆ ನೋಡಿ ಅಣ್ಣ.
ಕೊಡ್ತೀನಿ ಬರೋಣ.
ಇದು ನಿಮ್ ಗೂಗಲ್ ಪೇ ಹೇಳಿ ಅಣ್ಣ.
ಇರೋಣ, ಕುತ್ಕೊಳ್ಳೋಣ ಒಂದು ನಿಮಿಷ ಆರಾಮಾಗಿ. ಫೋನ್ ಪೇ ಇದೆಯಾ?
ನಮ್ಮ ಮೀಡಿಯಾದವ್ರಿಗೂ ಸಹ ಸಪೋರ್ಟ್ ಮಾಡಲ್ಲ ಅಂತ ಹೇಳೋರಲ್ಲ, ಇದು ಇಶ್ಯೂ ಅಂದ್ರೆ.
ನಾನ್ ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತೀನ? ನನಗೆ ನನಗೆ ಅಥಾರಿಟಿ ಇದೆಯಾ ಹೇಳು?
ಬಾರಣ ಇಲ್ಲಿ ಅಣ್ಣ, ಅಣ್ಣ ಬಾ ಬಾ ಅಣ್ಣ, ಯಾಕೆ?
ಬಂದೇ ಇರೋ, ನಾನು ಟಿಕೆಟ್ ಕೊಡ್ತಾ ಇದ್ದೀನಿ.
ಅಯ್ಯೋ ಬಾ.